ವೃಕ್ಷಮಾತೆ ಎಂದು ಹೆಸರಾಗಿರುವ ಸಾಲುಮರದ ತಿಮ್ಮಕ್ಕರವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಚಳ್ಳಕೆರೆ ಸಾಲುಮರದ ತಿಮ್ಮಕ್ಕ ಪಾರ್ಕ್ ಹತ್ತಿರ ರೈತ ಸಂಘದಿಂದ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದಿಂದ ಹಾಗೂ ಕನ್ನಡ ಯುವ ರಕ್ಷಣಾ ವೇದಿಕೆ ಜೊತೆ ಸೇರಿ ಮೃತರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ರೆಡ್ಡಳ್ಳಿ ವೀರಣ್ಣ ಹಾಗೂ ಕೆಆರ್ಎಸ್ ಪಕ್ಷ ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯ ಮಹೇಶ್ ಸಿ ನಗರಂಗೆರೆ ಸಾಲುಮರದ ತಿಮ್ಮಕ್ಕರವರ ಬಗ್ಗೆ ಏನ್ ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಸಾಲುಮರದ ತಿಮ್ಮಕ್ಕ ಅಂದರೆ ಸಾಲುಮರದ ತಿಮ್ಮಕ್ಕನವರು ಅವರ ಉಸಿರು ಎಷ್ಟು ವರ್ಷ ಇತ್ತು ಅಂದರೆ 114 ವರ್ಷ. ಅವರು ಸತತವಾಗಿ ಜೀವ ಇಟ್ಕೊಂಡು ಇವತ್ತು ಈ ದೇಶಕ್ಕೆ, ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಅಂದರೆ, ತಾನು ಮಕ್ಕಳಿಲ್ಲ ಅನ್ನೋ ಒಂದು ಕೊರಗಿತ್ತು. ಅವರ ಪತಿ ಬಿಕ್ಕಿ ಚಿಕ್ಕಯ್ಯ ಅಂತ, ಅವರು ಕೂಡ ಬಹಳಷ್ಟು ನನಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಕೊರಗ್ತಾ ಇದ್ರು. ಅದಕ್ಕೆ ಅವರಿಗೆ ದೇವರು ಏನು ಅನುಗ್ರಹ ಕೊಟ್ಟರೆ ಏನೋ, ನಾವು ಯಾಕೆ ಮರನ ನೆಟ್ಟುಬಿಟ್ಟು ಈ ದೇಶಕ್ಕೆ, ಪರಿಸರಕ್ಕೆ ಒಂದು ದಾರಿ ಮಾಡ್ಕೊಳ್ಳೋಣ ಅನ್ನೋ ಒಂದು ಅಭಿಪ್ರಾಯದ ಮೇಲೆ ಅವರು ಮನಸ್ಸನ್ನ ನಿರ್ಧಾರ ಮಾಡಿದ್ರು. ಅವರು ಫಸ್ಟ್ಗೆ ಬರೀ 10 ಗಿಡ ಮಾತ್ರ, 10 ಗಿಡ ನೆಟ್ಟು ಅವರು 10 ಗಿಡಗಳನ್ನ ಪೋಷಣೆ ಮಾಡಿ ಸ್ವಲ್ಪ ಅಭಿವೃದ್ಧಿ ಆಗ್ತಕ್ಕಂಥ ವ್ಯವಸ್ಥೆ ಒಳಗಡೆ ಬರಂತ ಒಂದು 10 ಗಿಡಗಳನ್ನ ಸಾಕಿದರು. ಆಮೇಲೆ ಅದನ್ನೇ ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡು 4 ಕಿಲೋಮೀಟರ್ ನೀರನ್ನು ಹೊತ್ತು ಒಯ್ದು ಅವನ್ನ ಸಾಕಿದ್ರು. ಅದಕ್ಕೆ
ಪರಿಸರ ಕಾಳಜಿಯನ್ನು ಹೆಚ್ಚು ತೋರಿಸಿರುವಂತಹ ಒಂದು ಧೀಮಂತ ಮಹಿಳೆ ಹಾಗೂ ಒಂದು ಇವರಿಗೆ ಪ್ರಶಸ್ತಿ ಬಂದಿರೋ ಜೊತೆಗೆ ನಾವು ಇವತ್ತು ನಾವು ಸಹ ಸಾರ್ವಜನಿಕರು, ನಾವು ಸಹ ಇವತ್ತು ಪರಿಸರ ಕಾಳಜಿಯನ್ನು ವಹಿಸ್ಕೋಬೇಕು. ಇವತ್ತು ಈ ತಾಯಿ ಯಾರಿಗೋಸ್ಕರ ಮಾಡಿದ್ರು ಅಂದ್ರೆ ಈಗ ನಮ್ಗಳಿಗೋಸ್ಕರ ಮಾಡಿರುವಂಥದ್ದು. ಹಾಗಾಗಿ ನಾವು ಸಹ ನಾವು ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನು ಉತ್ತಮವಾಗಿ ಇಟ್ಕೋಬೇಕು. ಆದ್ರೆ ಈಗಿನ ಇರ್ತಕ್ಕಂಥ ನೀವು ನೋಡ್ತಾ ಇದ್ರ, ನಮ್ಮ ಚಳ್ಳಕೆರೆ ಭಾಗದಲ್ಲಿ ಇವಾಗ ಒಂದು ಕ್ವಿಜ್ ಕಾಂಪಿಟೇಷನ್ ಅಲ್ಲೇ ಬರ್ತಾ ಇದೆ, ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಮಳೆ ಆಗುವಂತ ಪ್ರದೇಶ ಅದಪ್ಪ ನಮ್ಮ ಚಳ್ಳಕೆರೆ. ಅಂದ್ರೆ ಅಂತ ಬಯಲುಸೀಮೆ ಪ್ರದೇಶಗಳಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರುವಂತ ನಾವುಗಳು ಇಲ್ಲಿಯ ಬಯಲುಸೀಮೆಯಲ್ಲಿ ಇರ್ತಕ್ಕಂಥ ನಾವುಗಳು ಸಹ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಮನೆಗೊಂದು ಅಥವಾ ನೀವು ಇರ್ತಕ್ಕಂಥ ಜಾಗದಲ್ಲಿ ಅಥವಾ ನೀವು ಇರತಕ್ಕಂಥ ರಸ್ತೆ ಬದಿಯಲ್ಲಿ ಆಗಲಿ ಪರಿಸರವನ್ನ, ಮರ ಗಿಡವನ್ನ ಬೆಳೆಸುವಂತ ಪ್ರಯತ್ನವನ್ನು ಮಾಡಿ ದಯವಿಟ್ಟು. ಹಾಗೆ ಇರುವಂತಹ ಮರಗಳನ್ನ ದಯವಿಟ್ಟು ಯಾರು ಕಡಿಬೇಡಿ. ನಮ್ಮ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಮರವನ್ನ ಕಡಿತಾರಲ್ಲ, ಅದು ಒಂದು ರೀತಿ ಒಂದು ಅವ್ರಿಗೆ ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಮಾಡ್ಬೇಕು, ಅದಕ್ಕೆ ಸಹ ಸರಿಯಾದಂತಹ ಮಾರ್ಗಗಳು ಸಹ ಸಿಗುತ್ತೆ, ಸೊಲ್ಯೂಷನ್ ಸಿಗುತ್ತೆ. ಅದೇ ಉಳಿಸುವ ಬೆಳೆಸುವ ಒಂದು ಹಿತಾಸಕ್ತಿ ಇದ್ರೆ ಮಾತ್ರ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಮ್ಗೆ.
ಹೋಗ್ಬೇಕು ನೀನು ಅರ್ಜೆಂಟಾಗಿ.